Ellora Kailasnath ಟೆಂಪಲ್ಗೆ ಬರಾರಿದ್ರಿಪ್ಪ ಅಂತಂದ್ರೆ ಮಂಗಳವಾರ ದಿನ ಬರಬೇಡ್ರಿ, ಯಾಕಂದ್ರೆ Ellora Kailasnath temple ನೋಡಾಕಂತ ಬಂದಾರ. ಮೀನಾ ಹಿಡಿದು ನೋಡ್ಕೊಂತ ಕುಂತೆ ನೋಡ್ರಿಪ್ಪ. ಇದುವೇ ಕೈಲಾಸನಾಥ್ ಟೆಂಪಲದ್ದು ಗೋಪುರ ಕಾಣತ್ತೆ ನೋಡ್ರಿ ಅದು. ಸೊ ಒಂದೇ ಜರ್ನಿ ಒಳಗೆ 12 ಜ್ಯೋತಿರ್ಲಿಂಗಗಳಲ್ಲಿ ಮ್ಯಾಗಿನೂ ಎರಡು ಏನದಾವಲ್ಲ, ಅವೆರಡು ಜ್ಯೋತಿರ್ಲಿಂಗಗಳನ್ನ ನಾವು ಇವತ್ತು ದರ್ಶನ ಮಾಡಿದೀವಿ. ಅಂದ್ರೆ ಇವತ್ತು ಒಂದು ಮಣ್ಣು ಅಚ್ಚಿ ಮಣ್ಣಲ್ಲ, ಅದ್ರ ಮತ್ತೆ ಅಚ್ಚಿ ಮಣ್ಣಲ್ಲಿ ಕಾಣುತ್ತೆ ಬಹುಶಃ ಅದು ಕಾಶಿ ವಿಶ್ವನಾಥ ದರ್ಶನ. ಸೊ ಇವತ್ತೊಂದು ಕೃಷ್ಣೇಶ್ವರ ದರ್ಶನ ಆಯ್ತು ನೋಡ್ರಿಪ್ಪ. ಇನ್ನೂ 10 ಉಳಿದವು. ಇಲ್ಲಿ ನಮ್ಮ ಅಣ್ಣಗಳು ಇವೆಲ್ಲ ಆರ್ ಆರ್ ಆಲ್ರೆಡಿ ಮುಗಿದ್ಬಿಟ್ಟಾವ. ಶ್ರೀಶೈಲ, ಉಜ್ಜಯಿನಿ, ನಾಸಿಕ ಅವೆಲ್ಲ ಆಲ್ರೆಡಿ ಮುಗಿದ್ಬಿಟ್ಟಾವ. ನಂದು ಮಾತ್ರ ಈಗ ಎರಡು ಜ್ಯೋತಿರ್ಲಿಂಗ ದರ್ಶನ ಮುಗೀತ. ಸೊ ಮತ್ತೇನಿಲ್ಲ, ಮತ್ತೆ ಸಿಗ್ತಾನಂತ ನಿಮ್ಗೆ ನೆಕ್ಸ್ಟ್. ಅಲ್ಲೇ ಎಲ್ಲೋರಾದ ಕೈಲಾಸ ದೇವಾಲಯಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಅಲ್ಲಿ ಇವತ್ತದು ಮಂಗಳವಾರ ಓಪನ್ ಇಲ್ಲ ಅಂತ. ಸೊ ಅದಕ್ಕೊಂದು ಕಳ್ಳ ಮಾರ್ಗ ಹುಡುಕಿ ಹೋಗೋ ಪ್ಲ್ಯಾನ್ ಅನ್ನಗಳು ಮಾಡಾಕತ್ತಾರ. ಸೊ ಫೋಟೋ ಶೂಟ್ ಅಂತೂ ಈಗ ನಡ್ದೈತಿ, ಫೋಟೋ ಶೂಟ್ ಎಲ್ಲ ಅಣ್ಣಗಳದು. ಸೊ ನಿಮ್ಗೆ ಸಿಗ್ತಾನೆ ಅಂತ ಮುಂದೆ ಸ್ಟೇಟ್ ಆಗಿರಿ. ಇಲ್ಲೊಂದು ತೋರಿಸ್ತೇನಂತ, ಇದಕ್ಕೆ ಏನಂತ ನಂಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಊರಾಗ ಕಸ್ದಾಗ ಬೆಳೆದಿದ್ದು ನಾ ಇದನ್ನ ನೋಡಿದ್ದೆ. ಇದೈತ್ಲ ಮುಳ್ಳು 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 ದತೂರ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ. ನಮ್ಮ PUC ಒಳಗೆ ಇತ್ತು ಅದು, ಸೈನ್ಸ್ ಒಳಗೆ ದತೂರ ಮುಳ್ಳು ಮುಳ್ಳು ಇರತ್ತಲ್ಲ. ಸೊ ಈಗ ನೆಕ್ಸ್ಟ್ ಅಂತೂ ನಿಮ್ಗೆ ಹೇಳೀನಿ ಎಲ್ಲಿ ಹೋಗೋದು ಪ್ಲ್ಯಾನ್ ಐತೆ ಅಂತೇಳಿ, Ellora Kailasa ಟೆಂಪಲ್ಗೆ. ಸೊ ಬರ್ರಿ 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 ಅನ್ನೋದಾತ್ಲ ಹೋಗವಲ್ಲಿ ಇನ್ನೂ ಅಂತಂತೆ ಅಂತೀರನ, ಬರ್ರಿ ಈ ಸಲ ಹೋಗೋಣಂತ. ಸೊ ಈಗ ಹೊಂಟೆ ನೋಡ್ರಿಪ್ಪ, ಇಲ್ಲ ಅಲ್ಲೇ ಇದರ ಬಾಜು ಗೀಜು ಏನೈತೆ ಅಂತ ಹೇಳಿ ನೋಡಾಕಂತಂತೇಳಿ ಅಂತ ಹೊಂಟೇವಿ. ಸೊ ನನ್ನ ಕೊಳ್ಳಾಗಿನ್ನೂ ರುದ್ರಾಕ್ಷ ನೋಡಿದ್ರೆ ನಾಗಸಾಧುಗಳ ಫೀಲ್ ಬರತೈತಿ. ಎಲ್ಲ ಹೊಂಟ ಕರ್ಕೊಂಡು ಅಣ್ಣಗಳು ಮುಂದೆ ಹೊಂಟಾರು, ನಾವು ಹಿಂದಿಂದ ಹೊಂಟೇವಿ. ಬರ್ರಿ ನಿಮ್ಗೆ ಸಿಗ್ತಾನಂತ ಮುಂದೆ. ಅದು ಕಾಣತ್ ನೋಡ್ರಿ, ಇದು ಕೃಷ್ಣೇಶ್ವರ ದೇವಸ್ಥಾನ. ಅವರು ಬಣ್ಣ ಏನು ಮಾಡಾಕತ್ತಿಲ್ಲ, ಸಿಮೆಂಟ್ ಕಲಿಸಿ ಅವು ಸಂಧಿ ಪಂದಿಯಲ್ಲಿ ಏನಾರ ಮಿಸ್ಟೇಕ್ ಆದಲ್ಲಿ ಏನೋ ಒಟ್ಟು ಜೀರ್ಣೋದ್ಧಾರ ಮಾಡಕತ್ತಾರ ಅಂತ ಕಾಣತ್ತೆ ಬಹುಶಃ. ಅಲ್ಲಿ ಹೊಂಟಾರ ನೋಡ್ರಿ ಅಣ್ಣಗಳು, ನಾವು ಅವ್ರು ಕೂಡ್ಕೊಳ್ಳೋ ಮರಿಬೇಡ. ಸೊ ಇವತ್ತು ಸೂಟಿ ಐತಂತ ಅಣ್ಣ, ಇಲ್ಲೊಂದು ಏನೋ ಐತನ ತಗ್ಗತ್ತೆ. ಸೊ ಇವತ್ತು ಸೂಟಿ ಐತಂತ, ಸೂಟಿ ಅನ್ನೋದು ಕೈಲಾಸ ಟೆಂಪಲ್. ಸೂಟಿ ಇದ್ರು ಕೂಡ ಅಣ್ಣ, ಸೂಟಿ ಇದ್ರು ಕೂಡ ಏನೋ ಒಂದು ಸಾಹಸ ಮಾಡಿ ಹೊಂಟೇವಿ ಈಗ. ಬರ್ರಿ, ನಂದೇನೋ ಬಂತ.
ಅಣ್ಣಗಳಲ್ಲಿ ಹತ್ತು ನಿಂತಾರ, ನಾವು ಇಲ್ಲಿ ಬಂದು ಕುಂತೇವಿ. ಅಲ್ಲಿ ಹೋಗಬೇಕ ಅಂತಂತೇಳಿ ಅದು ಕಾಣ್ಸಾತದ ಕಣ್ಣಿಗೆ, ಅಂದ್ರೆ ಮ್ಯಾಪಲ್ಲಿ ಹಾಕಿರ ಅದು ಕಾಣ್ಸಾಕತೈತಿ ಇಲ್ಲೇ ಐತೆ ಅಂತಂತೇಳಿ. ಬಟ್ ಎಲ್ಲಿ ಹೆಂಗಾಗಿ ಹೋಗ್ಬೇಕಂತಂತೇಳಿ ಗೊತ್ತಿಲ್ಲ. ಎಲ್ಲೋ ಕಾಡ್ನಾಗ ಹಾದು ಹೋಗ್ಬೇಕಂತಂತೇಳಿ ಕಾಡಿಗೆ ಬಂದೇವಿ ಈಗ. ಕಾಡಂದ್ರೆ ಇಲ್ಲೆಲ್ಲ ಫಾರ್ಮರ್ಸ್ ಏನಿದೆ, ಫಾರ್ಮ್ ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ ಆ್ಯಕ್ಚುಲಿ. ಸೊ ಎಲ್ಲೋರಾದ ಕೈಲಾಸನಾಥ ದೇವಾಲಯ ಅಂದ್ರೆ ಅದು 20 ನೋಟ್ನಾಗ ಏನೈತಲ್ಲ ಅಲ್ಲಿಗೆ ಹೋಗ್ಬೇಕಂತಂತೇಳಿ. ಅದು ಪೂರ್ತಿ ಕಾಡು ಬೆಟ್ಟಗಳ ಮಧ್ಯೆ ಐತಪ್ಪ. 900 ಮೀಟ್ರ್ ಹೋಗ್ಬೇಕಂತ ಹೋಗ್ಬೇಕಂತಂತಂದ್ರೆ ಅರ್ಧ ಅರ್ಧ ಯಾರ್ದಾರ್ಧ ಹೊಲ್ದಾಗ ಹಾದ ಗದ್ದೆ ಜಿಗದ ವಂಡಿ ಜಿಗದ ವಂಡಿ ಹಾರಿ ಹೊಂಟೇವಿ. ಹುಳ ಒಬ್ಬಡಿ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ಅಣ್ಣ. ಹುಳ ಹುಳ ಒಬ್ಬಡಿ ಹುಷಾರಣ್ಣ. ಅಲ್ಲಿ ಯಾರೋ ಇದ್ರ ಮೇಲೆ ಸಾಕತ್ತಾರಣ್ಣ. ಹಾಂ ಹಾಂ, ಮುಂದೆ ಕಾಣ್ಸಾತಾವ ಅಣ್ಣ. ಗೇಟ್ ಕ್ಲೋಸ್ ಆಗೈತಣ್ಣ, ಅಲ್ಲಿ ಕಾಣ್ಸಾತ್ ಗೇಟ್. ಸೊ ಈಗೇನಪ್ಪ ಅಂತಂದ್ರೆ ನಾವೇನಲ್ಲಿ ಗೌತನ ಮಾಡೋಕ್ಕಾಗಲಿ ಇನ್ನೊಂದಿನ ಮಾಡೋಕ್ಕಾಗಲಿ ಏನು ಹೊಂಟಿಲ್ಲ. ಧಾರವಾಡದಿಂದ ಅಷ್ಟು ದೂರದಿಂದ ಬಂದೆಪ್ಪ ಅಂದ್ರೆ ಹೆಂಗೈತೆ ಅಂತಂಥೇಳಿ ನೋಡ್ಬೇಕಂತ ನನ್ನದೊಂದು ಸಣ್ಣ ಆಸೆ. ಸೊ ಇನ್ನೇನು ಹರಸಾಹಸ ಮಾಡಿ ಹೊಂಟೇವಿ. ಕೇವ್ಸ್ ಕಾಣಕತ್ತಾವ ಇಲ್ಲೇ ನಮ್ಮ ಮುಂದೆ ಕಾಣಕತ್ತಾವ ಕೇವ್ಸ್ ಎಲ್ಲ, ಗುಹೆಗಳು ಕಾಣ್ಸಕತ್ತಾವ. ನಿಮಗೆ ನನ್ನ ಮಗ ಕಾಣ್ಸಕತ್ತದ ಗೊತ್ತಿಲ್ಲ, ಸೂರ್ಯನ ಅಪೋಸಿಟ್ ಅದ ನಾನು. ಅಂದ್ರೆ ಸೂರ್ಯ ಬಂದ್ ಮಾಡಿದ್ರಿ. ಅಲ್ಲಿ ಅಲ್ಲಿ ಕಾಣ್ತಾವ ನೋಡ್ರಿ ಕೇವ್ಸ್ ಎಲ್ಲ. ತಡ್ರಿ, ಝೂಮ್ ಮಾಡ್ತಾನಂತ ಒಂದು ಸೆಕೆಂಡ್. ಕಾಣಕತ್ತಿರ್ಬೋದೇನೋ ಬಹುಶಃ ನನ್ನ ಕ್ಯಾಮ್ರಾದಾಗ. ಅಣ್ಣಂದು Samsung S22 Ultra ಎಲ್ಲ ಅದಾವು, ಅದ್ರಾಗೆಲ್ಲ ಮಸ್ತ್ ಬರ್ತೈತಿ. ಬಟ್ ಇಲ್ಲಿ ಹೆಂಗೆ ತೋರಿಸ್ಲಿ ಅಂತ ಲೆಕ್ಕ ಇಲ್ಲ ನನಗೆ. ಎಲ್ಲ ಕೇವ್ಸ್ ಅದಾವ. ಕೇವ್ಸ್ ಮೀನ್ಸ್ ಗುಹೆಗಳು, ಗುಹೆಗಳೆಲ್ಲ ಅದಾವು. ಬರ್ರಿ, ಹೊಲ ಪೊಲ ಹೆಂಗದ ನೋಡ್ರಿ ಇಲ್ಲಿ. ಇದು ರಿವರ್ ಬಂತೇನೋ ಅಂತಂದು ಮಾಡಿದ್ಯಾ? ರಿವರ್ ಅಲ್ಲಣ್ಣ ಇದೆ. ಹೌದು, ಏನೋ ಒಂದು ಐತಿ ಇಲ್ಲಿ ಹೊಳದಂಥದ್ದು. ನೋಡ್ರಿ ಹೆಂಗೆ ಕಾಣತೈತಿ. ಒಂಥರ ಟ್ರೆಕ್ಕಿಂಗ್ ಬಂದಿರ್ತಾರಲ್ಲ ಆ ರೀತಿ ಫೀಲ್ ಆಗತ್ತೆ ನಂಗೆ. ಕೇವ್ಸ್ ಕಾಣಕತ್ತ ಆ್ಯಕ್ಚುಲಿ.
ಕ್ಯಾಮ್ರಾ ಇಟ್ರಂತಲೇ ಉಸ್ರೆ ಮಗನ ಏನನ್ನವ.
ಎಲ್ಲ ಕಾಣ್ತ ನೋಡ್ರಿ ಇದು ಕೇವ್ಸ್. ನಾನು ಚಲೋ ಕ್ಯಾಮ್ರಾ ಇದ್ದೆ ಇನ್ನೂ ಮಸ್ತ್ ತೋರಿಸ್ತಿದ್ದೆ. I don't ಯಾವ ಚಲೋ ಕ್ಯಾಮ್ರಾ. ಎಲ್ಲ ಅದಾವ ಕೇವ್ಸ್.
ಅಲ್ಲಿ ಕ್ಯಾಮ್ರಾ ಐತಿ, ಕ್ಯಾಮ್ರಾ ಇಲ್ಲಿ ಹೋಗಕ್ಕೆ ಬರ್ತೈತಿ. ಕ್ಯಾಮ್ರಾ ಒಂದು ಐತಿ ಅಲ್ಲಿ, ಸಿಕ್ಕಿಕ್ಕರ್ ನಮ್ಮ ಒಳಗೆ ಹಾಕ್ತಾರೆ. ತೊಗರಿ ಗಿಡ ಐತಿ ನೋಡ್ರಿಪ್ಪ,
ಇಲ್ಲಿ ಬೇಡ ಹೋಗೋದು.
ತೊಗರಿ ಹಾಕ್ಯಾರ.
ಇಲ್ಲಿಗಲ್ರಿ ಇಲ್ಲೆಲ್ಲ ಫುಲ್ ನೀನು ಕ್ಯಾಮ್ರಾ ಐತಿ, ಕ್ಯಾಮ್ರಾ ಅಲ್ಲಿ.
ಕೇವ್ಸ್ ಮುಂದ್ಗಡೆ ನಿಂತ್ಕೊಂಡು ತೊಗರಿ ತಿನ್ನತ್ತೆ ಹೊಲ್ದಾಗಿನ್ನು.
ಕ್ಯಾಮ್ರಾ ಇಟ್ರೆ ಬೇಡ.
ಫ್ರೆಂಡ್ಸ, ಈಗ ಏನಪ್ಪ ಅಂತಂದ್ರೆ ಇಲ್ಲಿ ಮಠ ಬಂದು ಮತ್ತೆ ಹೊಳ್ಳಿ ಹೊಂಟೀವಿ. ಅಲ್ಲಿ ಮುಂದೆ ನಮ್ಗೆ ದಾರಿ ಪಾರಿ ಏನಿಲ್ಲ. ಇವತ್ತು ಸೂಟಿ ಅಂತಂತೇಳಿ ಮೊದಲು ಗೊತ್ತಿತ್ತು, ಹೋಗ್ಬೋದಾದಂಥ ಚಾನ್ಸ್ ಇರ್ಬೋದು ತಡಿ ಅಂತಂತೇಳಿ ನಾವು ಬಂದಿದ್ದೀವಿ. ಆದ್ರೆ ಸೂಟಿ ಇವತ್ತು ಯಾಕಿರ್ಬೋದಪ್ಪ ಅಂತಂತಂದ್ರೆ ಸ್ಯಾಟರ್ಡೆ ಸಂಡೇ ಅಂತೂ ಸೂಟಿ ಇರ್ತೈತೆ ಅಂಥೇಳಿ ಎಲ್ಲರೂ ಜನ ಭಾಳ ಮಂದಿ ಬರ್ತಾರೆ. ಇನ್ನು ಸೋಮವಾರ ಶಿವನ ವಾರ ಅಲ್ಲ, ಸೊ ಸೋಮವಾರ ದಿನ ಒಂದಿನ ಸೂಟಿ ಇರಂಗಿಲ್ಲ. ಸೊ ಅದಕ್ಕಾಗಿ ಅವರು ಮಂಗಳವಾರ ದಿನ ಸೂಟಿ ಕೊಟ್ಕೊಂಡಿರ್ಬೋದು ತಮಗೆ ತಾವ. ಹಾಗಾಗಿ ಇವತ್ತು ಮಂಗಳವಾರ ಸೂಟಿ ಇದ್ದಂಥ ಕಾರಣವಾಗಿ ಅಣ್ಣ ಈಗ ನಾವು ಈ ಕಡೆ ಅಷ್ಟು ಬಂದಿಲ್ಲ ಅಣ್ಣ, ಹಿಂಗೆ ಅಷ್ಟು ಬಂದಿಲ್ಲ ಕಾಣುತ್ತೆ. ಸೋಮವಾರ ಇದ್ದಂಥ ಮಂಗಳವಾರ ಇವತ್ತು. ಸೊ ಯಾರಾದರೂ ಎಲ್ಲೋರಾದ ಕೈಲಾಸನಾಥ್ ಟೆಂಪಲ್ಲಿಗೆ ಬರಾರಿದ್ರಿಪ್ಪ ಅಂತಂದ್ರೆ ಮಂಗಳವಾರ ದಿನ ಬರಬೇಡ್ರಿ, ಯಾಕಂದ್ರೆ ಮಂಗಳವಾರ ದಿನ ಸೂಟಿ ಇರ್ತೈತಿ. ನನ್ನ ಮಾರಿ ಪಾರಿ ಹೆಂಗೆ ಖರ್ಚಾಗತ್ತೆ ಅಂತ ಗೊತ್ತಿಲ್ಲ. ಜಳಕ ಜಪತ್ರಿಯಾಗಿ 3 ದಿನ ಮೊನ್ನೆ ಮಹಾಕುಂಭದಾಗ ಗಂಗಾ ಸ್ನಾನ ಮಾಡ್ದಾರ, ಹೊಳ್ಳಿ ನಮಗೆ ಎಲ್ಲಿ ಸ್ನಾನ ಮಾಡೋಕೆ ಚಾನ್ಸ್ ಸಿಕ್ಕಿಲ್ಲ. ಸೊ ಏನಪ್ಪ ಅಂತಂದ್ರೆ ಅದೇ ಮಂಗಳವಾರ ದಿನ ಯಾರಾದರೂ ಬರೋ ಪ್ಲ್ಯಾನ್ ಇತ್ತಪ್ಪ ಅಂದ್ರೆ ಮಂಗಳವಾರ ದಿನ ಯಾರು ಬರಕ್ಕೆ ಹೋಗ್ಬೇಡ್ರಿ, ಇವತ್ತು ಸೂಟಿ ಇರ್ತೈತಿ. ಸೊ ನಾವು ಸೂಟಿ ಇದ್ದದಕ್ಕೆ ಹೊಳ್ಳಿ ಹೊಂಟೇವಿ. ಇಷ್ಟ ಬರ್ರಿ, ಮುಂದೆ ಸಿಗ್ತಾನಂತ.
ಅದು ತಮ್ಮಂದಿರ್ತಾರಲ್ಲ ಹೊರಗೆ. ಏ ಇವು ನೀರು ಅದಿದು ಹೋಗ ಈಗೆಲ್ಲ ಕುಡ್ದಿಲ್ಲ ಮತ್ತೆ ಇವು ಹಳದ ನೀರು.
ಮೀನ ಹಿಡ್ಯಾರ ನೋಡ್ಕೊಂತ ಕುಂತೇವಿ ಇಲ್ಲಿ. ನಮಗಂತೂ ಎಲ್ಲೋರ ಅಲ್ಲಿ ಮ್ಯಾಗ ಅಪ್ ಮ್ಯಾಲೆ ನಿಂತಿರ್ಬೇಕಾದ್ರೆ ಜೂಮ್ ಹಾಕಿ ತೋರಿಸ್ತಾನಂತ. ಒಂದು ಸ್ವಲ್ಪ ಮ್ಯಾಗಿನ ಗೋಪುರ ಕಾಣ್ತೈತಿ. ಅದರ ವಿಶೇಷತೆ ಏನಪ್ಪ ಅಂತಂತಂದ್ರೆ ಅದನ್ನು ಕಟ್ಟಿಸ್ದವರು ಕರ್ನಾಟಕದವ್ರನ್ನ, ಚಾಲುಕ್ಯರ ಕಾಲ ಆಗೈತೆ ಅಂತ ಅಂತಾರೆ.
ಬಲಿ ಇದು ಬಲಿ ಅದ್ರೊಳಗೆ ಹೋಗ್ತಂತಂದ್ರ ಸಿಕ್ಬಿಡ್ತೈತಿ.
ಮತ್ತು ಹೊಳ್ಳಿ ಅದೇನಪ್ಪ ಅಂತಂದ್ರೆ
ಈಗ ಕಾಳು ಈಗ ನೋಡು, ಮುಂದಿನ ಮುಖ ಸಣ್ಣದೈತಿಲ್ಲ, ಹಿಂಗ ಹೋಗುತ್ತೆ ಅದು ಎಂಟ್ರಿಗೆ ಅಷ್ಟ ಜಾಗ ಇರ್ತೈತೆ ಅದು.
ಗುಡ್ಡನ ಕೊರೆದು ಏನು ಜೋಡಿಸಿಲ್ಲ ಏನಿಲ್ಲ, ಜೋಡಿಸಿಲ್ಲ ಏನಿಲ್ಲ, ಗುಡ್ಡನ ಕೊರೆದು ಮಾಡಿದಂಥ ದೇವಸ್ಥಾನಗಳವೆಲ್ಲ ಎಲ್ಲೋರಾದ ಕೈಲಾಸನಾಥ ಟೆಂಪಲ್.
ಕಿವಿ ಕಿವಿ ಸಿಕ್ಕೊಂಡ್ಬಿಡ್ತಾವ್ರಿ. ಮುಂದೂ ಹೋಗಲ್ಲ ಅದು, ಹೋದ್ ಮೇಲೆ ಕುತ್ತಿಗೆ ಸಿಗಿ ಬಿದ್ದು ಬಿಡ್ತೈತಿ. ಯಾಕಂದ್ರೆ ಜುಬ್ಬ ದೊಡ್ಡದಿರ್ತೈತಿ, ಹಿಂದಕ್ಕೂ ಬರಕ್ ಬರಲ್ಲ, ಮುಂದಕ್ಕೆ
ಸೊ ಮೀನಾ ಹಿಡ್ಯಾಕ ಕುಂತ ಕುಂತತ್ ನೋಡ್ರಿಪ್ಪ, ಎಲ್ಲ ಮೀನಾ ಹೆಂಗೆ ಹಿಡ್ಯಾಕತ್ತಾರ ಅಂತಂತ. ಆದ್ರೆ ಭಾಳ ಚಂದ ಅನುಭವ.
ಬರ್ರಿ, ಮುಂದಿನ ಗೇಟ್ ಬಿಟ್ರ ಹಂಗ ಬಿಟ್ಟಿರ.
ನಾ ಹೋಗಿದ್ದೆ ಹಿಂಗನ ಭಾಳ ಚಂದ ಅನುಭವ. ಎಲ್ಲ ಕಾಡ್ನಾಗ ಹೋಗಿ ಎಲ್ಲ ಟ್ರೆಕ್ಕಿಂಗ್ ಮಾಡಿ ಬಂದಂಗೆ ಆತ್ವಾ ಒಂದು ಟೈಪ.
ಒಳಗಿರ್ತಾವ.
ಸೊ ಖುಷಿ ಅನ್ನಿಸ್ತೆ.
ಒಳಗಿರ್ತಾವು.
ಬರ್ರಿ ಅಲ್ಲಿ ಮತ್ತೆ ಅದು ಕ್ಲೋಸ ಬರ್ತೈತ್ರಿ.
ಹೆಂಗೆ ಮಾಡತ್ತಾರ ಅಣ್ಣಗಳೆಲ್ಲರೂ
Ellora ಕೇವ್ಸ್ ಅಲ್ಲಿ ಹೋಗಿ ಎಂಟ್ರಿ ಮಾತಾಡೋಣ ಬರ್ರಿ.
ಅದು ಹರಿದಿಲ್ಲ ನಾನು ಮತ್ತೆ.
ನೋಡ್ರಿ, ಇದು ಎಂಥ ಮೀನು ಸಿಕ್ಕತ್ತವ್ರಿ, ದೊಡ್ಡ ದೊಡ್ಡ ಸಿಕ್ತ.
ಗಟ್ಟಿ ಇರ್ತೈತಿ ಹೋದ. ಇಲ್ಲ, ದೊಡ್ಡ ಮೀನ ಬಿದ್ರೆ ಹರಿತಾವ. ಇಲ್ಲಿ ನೋಡ,
ಇವ್ರ ಕೈ
ಇವ್ರದ್ದು ಏನು ಅದೇನು ಮಾಡಲ್ಲ ಅದು. ಹಾವು ಮೀನ ಬಿದ್ರೆ ಮುಳ್ಳಿನ ಮೀನ ಇರ್ತೈತದ.
ಇವನ ಇಲ್ಲಿ ನೋಡೋಣ, ಇಲ್ಲೊಂದು ದೊಡ್ಡದೇ ಮೀನು ಸಿಕ್ಕತ್ ಪಾಪ.
ದೊಡ್ಡ ದೊಡ್ಡ ಮೀನು ಸಿಕ್ಬಿಡು ಅಂದ್ರೆ ಇವ್ರಿಗೆ ಲಟ್ ಲಟ್ಟ ಮೀನು. Ellora Kailasanath temple ನೋಡಾಕಂತ ಬಂದಾರ. ಮೀನ ಹಿಡಿದು ನೋಡ್ಕೊಂತ ಕುಂತೆ ನೋಡ್ರಿಪ್ಪ. ಇದಾಗತ್ಲ ಅಷ್ಟು ಜೂಮ್ ಮಾಡ್ತಾನಂತ್ರಿ, ಬ್ಲರ್ ಆದ್ರೆ ಆಗಲಿ. ಸೊ ಇದುವೇ ಕೈಲಾಸನಾಥ್ ಟೆಂಪಲದ್ದು ಗೋಪುರ ಕಾಣತ್ತೆ ನೋಡ್ರಿ ಅದು. ಹೌದಾ? ಅದ ರೀ, ಬ್ಲರ್ ಬ್ಲರ್ ಕಾಣ್ತೈತಿ, ಬರ್ಕೊಂಡು ನೋಡಕ್ಕೆ ಚಂದ ಕಾಣ್ತೈತಿ ಅದುವೇ. ಸೊ ನಮಗಂತೂ ಎಲ್ಲೋರಾದ ಕೈಲಾಸನಾಥ್ ಟೆಂಪಲ್ ದರ್ಶನ ಸಿಗಲಿಲ್ಲ. ಮೀನಾ ಹಿಡ್ಯಾರ ನೋಡ್ಕೊಂತ ಕುಂತ ಕುಂತ ಮೀನಾ ಹಿಡ್ದು ಒಂಥರ ಅದು ಮಜಾ ಬರಾಕತ್ತೆ. ಅಲ್ಲಿ ನೋಡ್ಕೊಂತ ಕುಂತು ಹೊಳ್ಳಿ ಹೊಂಟಿವಿ ಈಗ. ಕೃಷ್ಣೇಶ್ವರ ಟೆಂಪಲ್ ಅಂತಕ ಅಲ್ಲಿಂದ ಹೋಗ್ಬೇಕು. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಏನಂತಂತೇಳಿ ಏನೂ ಪ್ಲ್ಯಾನ್ ಇಲ್ಲ. ಅಲ್ಲಿ ಹೋದ್ಮೇಲೆ ಮುಂದೆ ಹೇಳ್ಕೊಂತ ಹೋಕ್ಕೇನಂತ. ಇಷ್ಟ ಹೋಗೋ ಮನಸ್ಸು ಭಾಳ ಐತೆ, ಯಾಕಂದ್ರೆ ಅದು ಕಲ್ಲಿನಾಗನ ಆದಂಥದ್ದು ಶಿಲ್ಪಕಲೆ ಅಂತ ಅನ್ನೋದು ಅಲ್ಲಿ ಉತ್ತುಂಗ ಅದು. ಯಾಕಂದ್ರೆ ಒಂದು ಕಲ್ಲೊಳಗೆ ಕಟ್ಟದ ಕಟ್ಟದ ಜೋಡ್ಸೋದು ಬೇರೆ. ಈಗ ಇಟ್ಟಂಗಿ ಇಟ್ಟಂಗಿ ಜೋಡಿಸಿ ಹೆಂಗೆ ಕಟ್ತೀವಲ್ಲ ಹಂಗೆ ಮನಿನ ಹಂಗೆ ಕಲ್ಲಿನಾಗ ಕಟ್ಟದ ಕಟ್ಟದ ಜೋಡ್ಸೋದು ಬೇರೆ. ಒಂದು ಗುಡ್ಡದೊಳಗನ ಒಳಗೆ ಬಾಕ್ಲ ಪಾಕ್ಲ ಎಲ್ಲನೂ ಕಂಬ ದೇವರು ಅದನ್ನೆಲ್ಲಾನು ಮಾಡೋದೈತಲ್ಲ, ಅದು ಎಕ್ಸ್ಟ್ರಾಡಿನರಿ ಅದೇ. ಸೊ ಅಂಥದ್ದೊಂದು ಶಿಲ್ಪಕಲೆ ನೋಡೋದು ಆಸೆ ಭಾಳ ಇತ್ತು ಅಲ್ಲಿಗೆ ಹೋಗಿ, ಬಟ್ it's not possible. ಬರ್ರಿ ಹೋಗೋಣಂತ.
1 hour later.
ಒಂದು ತಾಸು ದೀಡ್ ತಾಸು ಇಲ್ಲಿ ಕುಂತ ಮೊಬೈಲ್ ತಿಕ್ಕೊಂತ ಕುಂತೀವಿ, ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ಕೊಂತ. ಸೊ ಇದು ಗ್ರೀಷ್ಮೇಶ್ವರ ದೇವಸ್ಥಾನದ ಈ ಕಡೆ ಡೋರ್ ನೋಡ್ರಿಪ್ಪ, ಎಷ್ಟು ಸಣ್ಣ ಐತಿ ಇಲ್ಲಿ. ನಾವು ಇಲ್ಲೇ ಕುಂತಿದ್ದೇವನ ಆಗಲ್ಲ ಬಹುಶಃ. ಹೌದು. ಸೊ ಇಲ್ಲೊಂದು ಗುಡಿ ಐತಿ ಮತ್ತೆ ಯಾವುದೋ ಒಂದು ಸಂಕಲ್ಪಿತ ಸಮಾಧಿ ಟೆಂಪಲ್. ನೋಡೋಣ, ಇಲ್ಲಿ ಸಂಕಲ್ಪ ಸಮಾಧಿ ಆಗ್ಯಾರಂತ ಯಾರೋ ಒಬ್ಬರು ಅಜ್ಜಾರ. ಸಂಕಲ್ಪ ಸಮಾಧಿ ಅಂದ್ರೆ ಜೀವನ್ ಸಮಾಧಿ ಆಕಾರಲ್ಲ. ಹಾಂ, ಇಲ್ಲಿ
ಜೀವಂತ ಸಮಾಧಿ ಆಗ್ಯಾರನ?
ಹಾಂ. ಸೊ ಇಲ್ಲೇ ಬಸ್ ಹತ್ತಿ ಎಲ್ಲಿ ನೆಕ್ಸ್ಟ್ ಹೋಗ್ಬೇಕಂತಂತೇಳಿ ಅಂತ ಪ್ಲಾನ್ ಮಾಡತ್ತಾರ ಅಣ್ಣಗಳು. ಅಟ್ಲೀಸ್ಟ್ ತುಳಜಾಪುರದ ತುಳಜಾ ಭವಾನಿಗೆರ ಸೊಲ್ಲಾಪುರದಾಗ ಏನಾರ ದೇವಸ್ಥಾನಗಳಿದ್ರೆ ಅಲ್ಲಾರ ಶಿರಡಿಗೆ ಹೋಗೋಣಪ್ಪ ಅಂದ್ರೆ ಶಿರಡಿಗೆ ನಾವೆಲ್ಲ ಹೋಗಿ ಬ್ಯಾಡ ಅನ್ನತ್ತಾರ. ನಾನು ಲಾಸ್ಟ್ ಟೈಮ್ ಶಿರಡಿಗೆ ಹೋಗಿದ್ದೆ. ಇಲ್ಲಂತೂ ಈಗ ಮತ್ತೊಬ್ರು ಏನಂತಾರೆ, ಇಲ್ಲೇ ರಾತ್ರಿ ಇದ್ದ ಅದಕ್ಕೆ ಕೈಲಾಸ ಟೆಂಪಲ್ ಹೋಗು ನೋಡ್ಕೊಂಡ ಅಂತ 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 ಅನ್ನತ್ತಾರೆ. ಸೊ ಗೊತ್ತಿಲ್ಲ ಪ್ಲ್ಯಾನ್ ಹೆಂಗೆ ಹೆಂಗೆ ಚೇಂಜ್ ಆಗುತ್ತೆ ಅಂತೇಳಿ. ಸೊ ಬರ್ರಿ, ಬಟ್ ನಾವು we are in still Grishneshwara temple ಹಿಂದ್ಗಡೆ.
ನೋಡ್ರಿ ಬ್ಯಾಗ ಮಿನ್ನ ಮಿನ್ನ ಬ್ಯಾಗ್ ಅದಾವು, ಅಂದ್ರೆ ಚಂದ ಚಂದನ ಬ್ಯಾಗ್ ಅದಾವ. ಜಸ್ಟ್ 90 ರೂಪಾಯಿ ಅಂತ. ಗಿಚ್ಚು ಗಿಚ್ಚು ಬ್ಯಾಗ್ ಅದಾವ ಬಿಡ್ರಿ ಇಲ್ಲಂದ್ರು. ನಮ್ಮ ತಂಗಿಗೆ ತೊಗೋಬೋದಾಗಿತ್ತು, ಬಟ್ ನಮ್ಮ ತಂಗಿಗೆ ಇದು ಹಾಕೊಳ್ಳೋ ಅಭ್ಯಾಸ ಇಲ್ಲ. ಇಲ್ಲೆಲ್ಲ ಮತ್ತು ಯೂನಿಟಿ ಬ್ಯಾಗ್ ಥರ ಅದಾವು, ಚಂದ ಅದಾವು. ಬಟ್ ನಮ್ಮ ಮನ್ಯಾಗ ನಮ್ಮ ಮಮ್ಮಿದು ಯಾರು ಯೂಸ್ ಮಾಡಂಗಿಲ್ಲ ಅವನ್ನ. ಆದ್ರೆ ಜಸ್ಟ್ 90 ರೂಪಾಯಿ ಅಂತಂದ್ರೆ ಬೇಸ್ಟ್ ಮತ್ತು.
ಒಯ್ಯಾಕ ಕೊಟ್ಟದ.
ಇಲ್ಲೊಂದು ಊರು ಹೆಂಗೈತೆ ನೋಡ್ರಿ, ಕಡದಾಗೈತಿ. ಸೊ ಈಗ ಬಸ್ನಾಗ ಹತ್ತಿ ಕುಂತಾಗೈತಿ. ನೆಕ್ಸ್ಟ್ ಅಲ್ಲಿ ಫ್ರೆಂಡ್ಸ್, ಈಗ ಐತಲ್ರಿ ನಾವು ಬಂದು ಮತ್ತೆ ಹೊಳ್ಳೆ ಮುಟ್ಟೇವಿ. ಏನಪ್ಪಾ ಅಂತಂದ್ರೆ ಔರಂಗಾಬಾದ್. ಸೊ ನಿಮ್ಗೆ ಇನ್ನೊಂದು ಇದನ್ನ ತೋರಿಸ್ಬೇಕಂತ ಅಂತ ಅನಿಸ್ತಾ. ಏನಪ್ಪಾ ಅಂದ್ರೆ ಔರಂಗಾಬಾದಿಗೆ ಬಂದ ನೀವೇನಾದರೂ ಕೃಷ್ಣೇಶ್ವರ ಅಥವಾ ಎಲ್ಲೋರಾಕ್ ಹೋಗುವುದು ಏನಾರ ಪ್ಲಾನ್ ಇತ್ತಪ್ಪ ಅಂದ್ರೆ 42 ನಂಬರ್ ಬಸ್ ಹತ್ತಿದ್ರಪ್ಪ ಅಂದ್ರೆ ನೀವು ಎಲ್ಲೋರ ಅಥವಾ ಕೃಷ್ಣೇಶ್ವರ ಫಸ್ಟ್ನಾಗ ಹತ್ತೋದು ಎಲ್ಲೋರ, ಆಮ್ಯಾಗ ಕೃಷ್ಣೇಶ್ವರಕ್ಕೆ ಹೋಗಿ ಮುಟ್ತೀರಿ ನೋಡ್ರಿ. ಸೊ ಇದು ನಿಮ್ಗೆ ಹೇಳ್ಬೇಕಂತ ಅನಿಸ್ತ. ಸಿಕ್ಕಾಪಟ್ಟೆ ಬ್ಯಾಸರ ಆಗೈತಿ. ಅಣ್ಣವರೆಲ್ಲ ಅಲ್ಲಿ ನಿಂತಾರ. ಚಹಾ ಕುಡ್ದೇವಿ, ನಮ್ಗೆ ಚಹಾ ಕುಡ್ದ ನೆಕ್ಸ್ಟ್ ಏನು ಮಾಡ್ಬೇಕಂತೇಳಿ ಪ್ಲಾನ್ ಮಾಡತ್ತೇವಿ. ಬರ್ರಿ, ನಿಮಗೆ ಮುಂದೆ ಸಿಗ್ತಾನಂತ. ಔರಂಗಾಬಾದ್ ಒಳಗದೇವಿ, ಆದ್ರ ಇಲ್ಲಿ ಕರ್ನಾಟಕ ಹೆಸರು ಐತೆ ನೋಡ್ರಿ, ಇದು ದಾದಾ ದೋಸಾ ಅಂತಂತಂತೆ. ಅಲ್ಲೇ ಹೊಂಟಿಲ್ಲ ನಾವು, ಅಣ್ಣಗಳು ಎಲ್ಲೋ ಹೊಂಟಾರ ಬೇರೆ ಕಡೆ. ಕನ್ನಡಿ ಕಂಡಲ್ಲಿ ನೋಡಿಕೊಳ್ಳುವ ಏಕೈಕ ವ್ಯಕ್ತಿ. ಸೊ ಈಗ ಎಲ್ಲೋ ಒಂದ್ ಕಡೆ ಬಂದೇವಿ, ಎಲ್ಲಿ ಅಂತಂತೇಳಿ ಹೇಳಾಕ ಸಾಧ್ಯ ಇಲ್ಲ, ಸೊ ಇಷ್ಟ ಇಲ್ಲ. ಸೊ ಒಂದ್ ಕಡೆ ಬಂದೇವಿ, ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು ಅಂದ್ರೆ ರಾತ್ರಿ 9ಕ್ಕೆ ಐತಿ ಟ್ರೈನ್. ಸೊ ನೆಕ್ಸ್ಟ್ ಹೋಗ್ಬೇಕು ನಾವು ಸೀದಾ ಹುಬ್ಬಳ್ಳಿಗೆ ಅಥವಾ ಧಾರವಾಡದ ಮ್ಯಾಲ ಹೋಗ್ಬೋದು. ಹಾದ್ ಬಹುಶಃ ಕೋಪರ್ಗಾಂವದ ಮೇಲೆ ಹಾದ್ ಹೋಕತಿ. ನಾವ್ ಆಗ ಬೆಳಗ್ಗೆ ಏನ ಮಣ್ಮಾಡಕ್ಕೆ ತಿಳ್ಕೊಂಡಿದೀವಲ್ಲ, ಅದ್ರದ್ದು ಸ್ಟಾಪನ, ಅದ್ರ ನೆಕ್ಸ್ಟ್ ಸ್ಟಾಪನ ಕೋಪರ್ಗಾಂವ. ನಾ ಏನ್ ಶಿರ್ಡಿ ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಶಿರ್ಡಿ ಹೋಗಿದ್ನಲ್ಲ ಹೋದ ವರ್ಷದ ನನ್ನ ಬರ್ತ್ಡೇ ದಿವಸ ಮಾರ್ಚ್ 7ಗೆ. ಸೊ ಏನಿಲ್ಲ, ಕನ್ನಡಿ ಕಾಣುತ್ತೆ ಮೂರ್ ಅವತ್ತು ಕುಂಭಮೇಳದಾಗ ನಾ ಸ್ನಾನ ಮಾಡಿದ್ದ. ಮಸ್ತ್ ಹೊಳ್ಳಿ ಸ್ನಾನ ಎಲ್ಲ ಏನಿಲ್ಲ, ಮಾರಿಗೆ ಸೋಪ್ ಹಚ್ಕೊಳ್ಳಂಗ್ ಮಕ ತಕೊಂಡಿಲ್ಲ, ಜಸ್ಟ್ ಬರೀ ಮಕ ತಕೊಳ್ಳೋದು, ಬ್ರಷ್ ಮಾಡೋದು ಅಷ್ಟ ಮಾಡೇವಿ. ಮಾರಿ ಹೆಂಗಾಗೈತಪ್ಪ ಅಂದ್ರೆ ಬಿಸಿಲಿಗೆ ಅಡ್ಡ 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 ಅಡ್ಡಾಡಿ ಹಿಂಗ್ ತಿಕ್ಕಿರ ಮೈ ಮ್ಯಾಲಿಂದ ಬಲಸ್ ಬರ್ತೈತೆ. ಸೊ ಇಷ್ಟ, ಮತ್ತೇನಿಲ್ಲ. ಏನಪ್ಪಾ ಎಲ್ಲ ಶೇರ್ ಮಾಡ್ಕೋತಾನಲ್ಲ Vishwa ಅಂತ ಅನ್ಬೇಡ್ರಿ. This is what my cringe content. So ನಿಮ್ಗೆ ಸಿಗ್ತಾನಂತೆ, ಸೆಟ್ ಆಗಿರಿ.